ಹಲೋ ವೀಕ್ಷಕರೇ, ನೀವೇನು ನೋಡ್ತಾ ಇದ್ದೀರಾ ಈ ಮೆಸೇಜು ನನ್ನ ಫೇಸ್ಬುಕ್ ಅಕೌಂಟಿಗೆ ಹ್ಯಾಕ್ ಆಗಿರೋ ನನ್ನ ಫ್ರೆಂಡ್ ಫೇಸ್ಬುಕ್ ಅಕೌಂಟಿಂದ ಬಂದಿರೋದು. ನೀವು ನೋಡ್ತಿರೋ ಹಾಗೆ ಈ ಮೆಸೇಜಲ್ಲಿ ಏನು ಬರೆದಿದ್ದಾರೆ ಅಂದರೆ, ಫೇಸ್ಬುಕ್ ಒಂದು ಗ್ರೂಪಿಗೆ ನನ್ನನ್ನು ಸೇರಿಸ್ತೀನಿ, ಆದ್ದರಿಂದ ನೀವು ನನಗೆ ಫೇಸ್ಬುಕ್ಕಿಗೆ ಲಿಂಕ್ ಆಗಿರೋ ಫೋನ್ ನಂಬರ್ ಕೊಡಿ ಅಂತ ಕೇಳಿದ್ದಾರೆ. ಈ ರೀತಿ ಮೆಸೇಜ್ ಮಾಡಿ ಹ್ಯಾಕರ್ಸು ನನ್ನ ಅಕೌಂಟ್ನ ಹ್ಯಾಕ್ ಮಾಡೋ ಪ್ರಯತ್ನದಲ್ಲಿದ್ದರು. ಇನ್ನು ನನ್ನ ಫ್ರೆಂಡ್ ಅಕೌಂಟ್ ಹೇಗೆ ಹ್ಯಾಕ್ ಆಯಿತು ಗೊತ್ತಾ? ಹೀಗೆ ಅವಳ ಫ್ರೆಂಡ್ ಲಿಸ್ಟಲ್ಲಿರೋರು ಯಾರೋ ಒಬ್ಬರು ಅವಳಿಗೆ ನಿನ್ನ ಜಾತಿ ಗ್ರೂಪಿಗೆ ನಿನ್ನನ್ನು ಸೇರಿಸ್ತೀನಿ, ನಿನ್ನ ನಂಬರ್ ಕೊಡು ಅಂತ ಕೇಳಿದ್ದಾರೆ. ಇವಳು ಗೊತ್ತಿರೋರಲ್ವಾ ಅಂತ ಅಂದ್ಕೊಂಡು ತನ್ನ ನಂಬರ್ನ ಕೊಟ್ಟಿದ್ದಾಳೆ. ಹೀಗೆ ಕೊಟ್ಟ ಕೆಲವೇ ಕ್ಷಣಗಳಲ್ಲಿ ಹ್ಯಾಕರ್ಸ್ ಅವಳ ಅಕೌಂಟನ್ನು ಲಾಗಿನ್ ಮಾಡಿ ಹ್ಯಾಕ್ ಮಾಡಿದ್ದಾರೆ. ಒಂದು ಸಲ ಲಾಗಿನ್ ಆದಮೇಲೆ ಇನ್ನೂರಿಂದ ಮುನ್ನೂರು ಜನಕ್ಕೆ ಒಂದೇ ಸಲ ಹಣದ ಬೇಡಿಕೆನ ಇಟ್ಟಿದ್ದಾರೆ. ಈ ಹ್ಯಾಕರ್ಸ್ಗಳು ಬರೀ ಹಣದ ಬೇಡಿಕೆ ಅಷ್ಟೇ ಇಟ್ಟಿಲ್ಲ, ಅವಳ ಪ್ರೊಫೈಲ್ ಬಳಸ್ಕೊಂಡು ಬೇರೆಯವ್ರಿಗೆ ಮೆಸೇಜ್ ಮಾಡಿ ಅವ್ರ ನಂಬರ್ಗಳನ್ನ ಇಸ್ಕೊಂಡು ಅವ್ರ ಅಕೌಂಟ್ ಹ್ಯಾಕ್ ಮಾಡೋದಕ್ಕೂ ಕೂಡ ಪ್ರಯತ್ನ ಮಾಡಿದ್ದಾರೆ. ಈ ಘಟನೆ ಗೊತ್ತಾದ ತಕ್ಷಣ ನನ್ನ ಫ್ರೆಂಡು ಮೊದಲು ಹೋಗಿ ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಮಾಡಿದ್ದಾಳೆ. ಅವರು ಅವಳ ಫುಲ್ ಡೇಟಾನ ರಿಕವರಿ ಮಾಡಿಕೊಟ್ಟು ಈ ಹ್ಯಾಕರ್ಸ್ಗಳಿಂದ ಬಿಡಿಸಿ ಮತ್ತೆ ಅವಳ ಅಕೌಂಟ್ನ ಅವಳ ಹ್ಯಾಂಡ್ ಓವರ್ಗೆ ತಂದುಕೊಟ್ಟಿದ್ದಾರೆ. ಈ ಒಂದು ಘಟನೆಯಿಂದ ನಾವು ತಿಳ್ಕೊಬೇಕಾಗಿರೋದೇನು ಅಂದರೆ, ನಮ್ಮ ವೈಯಕ್ತಿಕ ಇನ್ಫಾರ್ಮೇಷನ್ಗಳಾದ phone number, email I D, PAN card ನಂಬರ್ನ ಯಾರ ಜೊತೆನೂ ಗೊತ್ತಿಲ್ಲದಿರೋ ವ್ಯಕ್ತಿಗಳ ಜೊತೆಗೆ ಹಂಚ್ಕೋಬೇಡಿ. ಇನ್ನು ನೀವೇನಾದರೂ ಬಿಸ್ನೆಸ್ ನಡೆಸ್ತಾ ಇದ್ದರೆ ನಿಮ್ಮ ಫೋನ್ ನಂಬರ್ನ ಕೊಡಲೇಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ಇನ್ನೊಂದು ನಂಬರ್ ಇಟ್ಕೊಳ್ಳಿ. ಈ ವೈಯಕ್ತಿಕವಾದ ನಂಬರ್ ಬಿಟ್ಟು ಇನ್ನೊಂದು ನಂಬರ್ ಇಟ್ಕೊಂಡು ಆ ನಂಬರ್ನ ಎಲ್ಲರ ಜೊತೆ ಹಂಚ್ಕೊಳ್ಳಿ. ಅದನ್ನು ಯಾವುದೇ ಅಕೌಂಟ್ಗೂ ಕೂಡ ಲಿಂಕ್ ಮಾಡಬೇಡಿ. ಇದರಿಂದ ನಿಮ್ಮ ಅಕೌಂಟ್ಗಳು ಸೇಫ್ ಆಗಿರುತ್ತೆ, ನಿಮ್ಮ ಬಿಸ್ನೆಸ್ಗೂ ಯಾವುದೇ ರೀತಿ ತೊಂದರೆ ಆಗಲ್ಲ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಟೂ ಸ್ಟೆಪ್ ವೆರಿಫಿಕೇಷನ್ ಹೀಗೆ ಅನೇಕ ರೀತಿಯ ಸೇಫ್ಟಿ ಮೆಷರ್ಸ್ಗಳಿವೆ. ಅದನ್ನೆಲ್ಲ ಫಾಲೋ ಮಾಡಿ ನಿಮ್ಮ ಅಕೌಂಟ್ನ ಎಷ್ಟಾಗುತ್ತೋ ಅಷ್ಟು ಸೇಫ್ ಮಾಡ್ಕೊಳ್ಳಿ. ಈ ವಿಡಿಯೋ ಉಪಯುಕ್ತ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮರೀದೆ ಲೈಕ್ ಶೇರ್ ಮಾಡಿ. ಧನ್ಯವಾದ.